Hello friends, welcome back to my channel. ನಾವಿವತ್ತು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಾವೆಲ್ಲರೂ ಬನಶಂಕರಮ್ಮನ ತೇರುತ್ಸವ ಮಾಡೋಕ್ಕೆ ಕಾರ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಹೊರಟಿದ್ವಿ. ರೂಪ, ಅಮ್ಮ ಎಲ್ಲ ಬರ್ತಿದ್ರು. ಹಾಗೆ ಕೆಳಗಡೆ ಮನೇಲಿ ನಮ್ಮಲ್ಲಿ ರೆಂಟ್ಗೆ ದಿವ್ಯಾ, ಕಾವ್ಯ ಇದ್ದಾರೆ, ಟ್ವಿನ್ಸ್ ಅವರು. ತುಂಬಾ ಚೆನ್ನಾಗಿದ್ದಾರೆ ನೋಡೋಕ್ಕೆ, ಕ್ಯೂಟಾಗಿ. ನಾವು ಬರೋದನ್ನ ನೋಡಿ ಖುಷಿ ಆಗ್ತಿದ್ರು. ಹೊರಗಡೆ ಮಳೆ ಬೇರೆ ಬರ್ತಿತ್ತು, ಸೊ ಲೈಟಾಗಿ ಅದನ್ನು ನೋಡಿ ತಣ್ಣಗಾಗುತ್ತೆ ಅಂತೆಲ್ಲ ಹೊರಗಡೆ ಕೂತ್ಕೊಂಡು ಆಟ ಆಡ್ತಿದ್ರು. ಹಾಗೆ ರೂಪ ಮಡ್ಲಕ್ಕಿ ತುಂಬಿಸೋದಕ್ಕೆ, ದೇವರಿಗೆ ಕುಂಕುಮ ಕೊಡೋದಕ್ಕೆಲ್ಲ ದೇವ್ರ ಪೂಜಾ ಸಾಮಾನು ತೊಗೊಬಂದಿದ್ಲು. ತುಂಬಾ ಎಲ್ಲ ಸಾಮಾನುಗಳಿರೋದ್ರಿಂದ ಎಲ್ಲ ಡಿಕ್ಕಿಲಿ ಹಾಕಿ ನಾವೆಲ್ಲ ಕ್ಲೋಸ್ ಮಾಡ್ಕೊಂಡು ಒಂದು ಸತಿ ಎಲ್ಲ ಚೆಕ್ ಮಾಡಿಕೊಂಡು ಎಲ್ಲರೂ ಹೊರಟ್ವಿ. ಅವ್ರು ನಮ್ಗೆಲ್ರಿಗೂ ಬಾಯ್ ಮಾಡ್ತಿದ್ರು, ದಿವ್ಯಾ, ಕಾವ್ಯ. ಹಾಗೆ ಅಮ್ಮ, ಆಶಿಕಾ ಎಲ್ಲ ಹೊರಟ್ವಿ. ವರ್ಷ ಬೇರೆ ಬರ್ತಿರ್ಲಿಲ್ಲ, ಟ್ಯೂಷನಿಗೆ ಹೋಗಿದ್ಲು. ಅಮ್ಮಮ್ಮ ಬರ್ತಿದ್ರು ಅಮ್ಮಮ್ಮನ ಮನೆಯಿಂದ. ಹಾಗೆ ಕೃತಿಕಾ ಬೇರೆ ಬರ್ತಿರ್ಲಿಲ್ಲ, ಅವಳಿಗೆ ತುಂಬಾ ಕೆಲಸ ಇತ್ತು. ಹನ್ವಿಕನೂ ಬಂದಿದ್ರೆ ತುಂಬ ಚೆನ್ನಾಗಿತ್ತು. ಹೂವಿನ ಹಾರ ಬೇರೆ ತಗೋಬೇಕಿತ್ತು.
ಇವಾಗ ನಾವು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರದ್ದು ಉತ್ಸವ ಮಾಡಿಸೋಣ, ಹಾಗೆ ಮಡ್ಲಕ್ಕಿ ತುಂಬಿಸೋಣ ಅಂತ ನಾನು, ರೂಪ, ಅಮ್ಮ, ಆಶಿಕಾ ಎಲ್ಲ ಬರ್ತಾ ಇದ್ದಾರೆ. ಹಾಗೆ ವರ್ಷ ಬರ್ತಾ ಇಲ್ಲ, ಟ್ಯೂಷನ್ಗೆ ಹೋಗಿದ್ದಾಳೆ. ಕೃತಿಕಾನು ಬರ್ತಿಲ್ಲ, ಹನ್ವಿಕಾನು ಬರ್ತಾ ಇಲ್ಲ. ನಾವು ಮಾತ್ರ ಈವ್ನಿಂಗ್ 6:30ಗೆ ಬರೋಕ್ಕೆ ಹೇಳಿದ್ದಾರೆ, ಹೋಗ್ತಾ ಇದ್ದೀವಿ. ಆಮೇಲೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡ್ಬಿಟ್ಟಿದ್ದೀವಿ ಉತ್ಸವಕ್ಕೆ. ರೇಷ್ಮೆ ತುಂಬಾ ಒಳ್ಳೆ ಮುಖ್ಯ, ಒಳ್ಳೆಯದು ಅಂತ ದೇವ್ರ ಪೂಜೆಗೆಲ್ಲ. So okay, let's.
ನಾವೆಲ್ಲರೂ ಮನೆಯಿಂದ ಹೊರಟ್ವಿ. ಸೊ ಮಳೆ ಎಲ್ಲ ಸ್ವಲ್ಪ ಬಂದಿತ್ತು ಆಗ್ತಾನೆ, ಕೂಲ್ ಅನಿಸ್ತಿತ್ತು ನಮಗೆಲ್ಲ, ಮೈಂಡೆಲ್ಲ ಫ್ರೆಶ್ ಆಗ್ತಿತ್ತು. ತುಂಬ ದಿನ ಆಗಿತ್ತಲ್ಲ ಮಳೆ ಬಂದು. ಹಾಗೆ ದೇವರಿಗೆ ಹೂವಿನ ಹಾರಗಳು ತನ್ನಿ ಅಂತ ಹೇಳಿದರು 4. ಹಾಗೆ ಒಂದು 10 ಬಾರ್ ಹೂವು ತರಕ್ಕೆ ಬೇರೆ ಹೇಳಿದರು, ಅದೆಲ್ಲ ತೊಗೊಂಡು ಬಂದಿದ್ವಿ. ಅದಾದ ನಂತರ ನಾವು ಹೂವಿನ ಮಾಲೆ ತೊಗೊಳಕ್ಕೆ ಹೊರಟಿದ್ವಿ ಬನಶಂಕರಿಗೆ. ಕೂಲೆಲ್ಲ ಅನಿಸ್ತಿತ್ತು, ವೆದರ್ ನೋಡಿದ್ರೆ ತುಂಬಾ ಕಾಮಾಗಿ ಅನಿಸ್ತಿತ್ತು. ಹಾಗೆ ಸಂಜೆ ಈವ್ನಿಂಗ್ ಆಗಿರೋದ್ರಿಂದ ಫ್ರೆಶ್ ಆಗಿತ್ತು. ಹಾಗೆ ಹೂ ತೊಗೊಳ್ಳೋಣ ಅಂತ ಇಳ್ಕೊಂಡು ಹೂವಿನ ಮಾಲೆ ಎಲ್ಲ ತೊಗೊಂಡ್ವಿ. ತುಂಬಾ ರೇಟ್ ಜಾಸ್ತಿ ಹೇಳ್ತಿದ್ರು, ಆದರೂ ತೊಗೊಂಡ್ವಿ. ದೇವಸ್ಥಾನ ಸುತ್ತ ಎಲ್ಲ ತುಂಬಾ ಕಾರ್ ಪಾರ್ಕಿಂಗ್ ಚೆನ್ನಾಗಿದೆ. ಯಾರು ಬೇಕಾದ್ರೂ ಟೂ ವೀಲರ್ ಆಗಲಿ ಕಾರ್ ಆಗಲಿ ಆರಾಮಾಗಿ ಮಾಡ್ಬೋದು. ಊಟದ ವ್ಯವಸ್ಥೆ ಇರುತ್ತೆ ಪ್ರತಿದಿನವೂ ಅಲ್ಲಿ ಅನ್ನದಾಸೋಹ ನಡೀತಿರುತ್ತೆ. ಶುಕ್ರವಾರ, ಮಂಗಳವಾರ, ಭಾನುವಾರ ಅಂತೂ ನಿಮಗೆ ಪೂರ್ತಿ ಚೆನ್ನಾಗಿ ಊಟ ಮಾಡಿಕೊಂಡೇ ಹೋಗ್ಬೋದು. ಮಾಮೂಲಿ ಟೈಮಲ್ಲೂ ನಿಮಗೆ ಈವ್ನಿಂಗು ಮಾರ್ನಿಂಗು ಅನ್ನದಾನ ಸಿಗುತ್ತೆ. ಹೂವು ಮಾಲೆ ತೊಗೊಳಕ್ಕೆ ಹೋಗಿದ್ವಲ್ಲ, ತುಂಬಾ ಚೆನ್ನಾಗಿತ್ತು ನೋಡೋಕೆ, ಕಲರ್ಫುಲ್ ಆಗಿತ್ತು. ನಾವು 4 ಮಲ್ಲಿಗೆ ದಿಂಡು ನಾವು ಹೋಗೋಷ್ಟ್ರಲ್ಲೆಲ್ಲ ತೇರಿಗೆಲ್ಲ ಪೂಜೆ ಮಾಡ್ತಿದ್ರು, ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ಹೊರಗಡೆ ದೇವ್ರನ್ನೆಲ್ಲ ಕೂರಿಸಿ ತೇರಿಗೆಲ್ಲ ಅಲಂಕಾರ ನಡೀತಿತ್ತು. ನಾವು ಸರಿಯಾದ ಸಮಯಕ್ಕೆ ಹೋಗಿ ಹೂವು ಎಲ್ಲ ತಂದಿರೋದೆಲ್ಲ ಕೊಟ್ವಿ. ಶಾಮಂತಿಗೆ ಹೂವು ತಂದಿದ್ದು ಮಾರ್ಕೆಟಿಂದ, ಸೊ ಅದನ್ನೆಲ್ಲ ಕೊಟ್ವಿ. ಅದನ್ನೆಲ್ಲ ಹಾರ ಎಲ್ಲ ಹಾಕಿ ಸುತ್ತ ತೇರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗೆ ಮಲ್ಲಿಗೆ ಹಾರನೂ ಸಹ ತಂದಿದ್ವಲ್ಲ, ಅದನ್ನು ಸಹ ಕೊಟ್ವಿ. ತುಂಬಾ ಡೆಕೋರೇಷನ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿತ್ತು. ಇನ್ನೂ 2 ಹಾರ ಹಾಗೆ ಇಟ್ಕೊಂಡ್ವಿ, ಯಾಕಂದರೆ ತೇರು ಉತ್ಸವ ಆದಮೇಲೆ ಒಳಗಡೆ ಮೂಲ ದೇವರಿಗೆ ಪೂಜೆ ಮಾಡಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರ ಮಡ್ಲಕ್ಕಿ ಬೇರೆ ತುಂಬಿಸ್ಬೇಕಿತ್ತು. ಕರೆಕ್ಟ್ ಟೈಮಿಗೆ ಬೇರೆ ಬಂದಿದ್ವಿ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು, ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ನಡೀತು. ನೀವು ಯಾರಾದರೂ ಈ ಥರ ಪೂಜೆ ಎಲ್ಲ ಮಾಡಿಸ್ಬೇಕು, ತೇರೋತ್ಸವ ಮಾಡಿಸ್ಬೇಕು ಅಂತಿದ್ರೆ ಬನಶಂಕರಮ್ಮಂಗೆ ಏನಾದರೂ ಹರಿಸ್ಕೊಂಡು 3 ಸತಿ ಮಾಡಿಸೋ ತುಂಬಾ ಒಳ್ಳೆಯದಾಗುತ್ತೆ. ಏನಾದರೂ ಸಂಕಲ್ಪ ತೊಟ್ಕೊಂಡು ಹಾಗೆ ಈ ಥರ ಪೂಜೆ ಮಾಡಿಸ್ಬೇಕು ಅಂತಂದರೆ ನೀವು ಟೋಕನ್ ತೊಗೋಬೇಕು ಒಂದು ತಿಂಗಳು ಮುಂಚೆ ಅಥವಾ 15 ದಿವಸದ ಮುಂಚೆ. ನೀವು ಯಾವ ಫ್ರೈಡೇ ಬೇಕೋ ಆ ಥರ ಈ ಫ್ರೈಡೇ ಮಾತ್ರ ಇದಿರುತ್ತೆ ಉತ್ಸವ ಮೆರವಣಿಗೆ ಮಾಡುವಂಥದ್ದು. ಯಾವ ಫ್ರೈಡೇ ಬೇಕೋ ನೀವು ಆ ಫ್ರೈಡೇ ನೋಡ್ಕೊಂಡು ತೊಗೊಂಡ್ರೆ ನೀವು ಈ ಥರ ಪೂಜೆನೂ ನೀವು ಮಾಡಿಸ್ಬೋದು. ಪ್ರಸಾದ ಎಲ್ಲ ನಿಮಗೆ ದೇವಸ್ಥಾನದಿಂದನೇ ಕೊಡ್ತಾರೆ. ಅಲಂಕಾರ ಎಲ್ಲ ಮುಗೀತು. ಮಂಗಳಾರತಿ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಮೂಲ ದೇವರಿಗೂ ಪೂಜೆ ಮಾಡಿ ಒಂದ್ಸಲಿ 3 ಸತಿ ಮೆರವಣಿಗೆ ಶುರುವಾಯಿತು. ತುಂಬಾ ಚೆನ್ನಾಗಿತ್ತು. ಬನ್ನಿ ಹೇಗಾಯಿತು 3 ಸುತ್ತು ನೋಡ್ಕೊಂಡು ಬರೋಣ. ಮೂರನೇ ಸುತ್ತಿದ್ದು ಮುಗೀತಿದೆ. ಜನರಲ್ಲೂ ಮುಗಿಬಿದ್ದು ಎಲ್ಲ ರಥನ ತಳ್ಳೋದಕ್ಕೆ ತುಂಬಾ ಸಹಾಯ ಮಾಡ್ತಿದ್ರು. ನಾವು ಅಷ್ಟೇ 3 ರೌಂಡೂ ಸುತ್ತಕೊಂಡು ರಥ ತಳ್ಳೋದಕ್ಕೆ ಹೆಲ್ಪ್ ಮಾಡಿದ್ವಿ. ತುಂಬಾ ಖುಷಿಯಾಯಿತು ಮನಸ್ಸಿಗೆ. ಹಾಗೆ ನೆಕ್ಸ್ಟು ಮೂಲ ದೇವರಿಗೆ ಏನಿದೆ ಪೂಜೆ ಆರತಿ ಎಲ್ಲ ಇದೆ. 8:30ಗೆ ಎಲ್ಲ ಮಂಗಳಾರತಿ ನಡೆಯುತ್ತೆ. ಹಾಗೆ ಪೂಜೆ ಎಲ್ಲ ಆದಮೇಲೆ 9 ಜನರಿಗೆ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂತ ಅಂದ್ಕೊಂಡು 3 ಸುತ್ತೆಲ್ಲ ಮುಗೀತು. ಹಾಗೆ ದೇವ್ರನ್ನ ಮೂಲ ದೇವ್ರ ಮುಂದೆ ನಿಲ್ಲಿಸಿ ಆರತಿ ಎಲ್ಲ ಬೆಳಗಿ ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಒಳಗಡೆ ಹೊರಟ್ವಿ. ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಶೂಟ್ ಮಾಡೋಂಗಿರಲಿಲ್ಲ. ಸೊ ಒಂದು ಮಂಗಳಾರತಿ ಮಾಡೋದನ್ನು ಮಾತ್ರ ತೊಗೊಂಡಿದ್ದೆ. ಈ ರೀತಿಯಾಗಿ ಪೂಜೆ ಮಾಡ್ತಿದ್ರು. ಹಾಗೆ ದೇವ್ರ ಮುಂದೆನೇ ಜಾಗ ಬಿಟ್ಟಿದ್ರು ಕುತ್ಕೊಳ್ಳೋದಕ್ಕಾಗಲಿ ಪೂಜೆ ನೋಡೋದಕ್ಕಾಗಲಿ. ಅಲ್ಲಿ ನಡೆಯೋ ತನಕ ನಮ್ಗೆ ಅಲ್ಲೇ ಎಲ್ಲ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದರು. ಪೂಜೆ ಎಲ್ಲ ಚೆನ್ನಾಗಿ ನಡೀತು. ಹಾಗೆ ಮಂಗಳಾರತಿ ನೋಡ್ಕೊಂಡು ಬರೋಣ ಬನ್ನಿ. ರೂಪಾ ಇದನ್ನು ಪೂಜೆ ಮಾಡಿಸಿದ್ದು. ಹಾಗೆ ಪೂಜೆ ಎಲ್ಲ ಮುಗೀತು. ಮೂಲ ದೇವರಿಗೂ ಮಂಗಳಾರತಿ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ಕೊಟ್ಟರು. ಕಡಲೆ ಉಸ್ಲಿ ಕೊಟ್ಟಿದ್ರು, ತುಂಬಾ ಕೊಟ್ಟಿದ್ದರು. ಹಾಗೆ ನಾವು 9 ಜನಕ್ಕೆ ಕುಂಕುಮ ಕೊಡ್ತಾ ಇದ್ದಾಳೆ ರೂಪಾ ಎಲ್ರಿಗೂ. ಮೊದಲನೇದಾಗಿ ಹಿರಿ ಮುತ್ತೈದೆ ಅಂತ ನಮ್ಮ ಅಜ್ಜಿಗೆ ಕೊಡ್ತಾ ಇದ್ದಾಳೆ ಫಸ್ಟು. ಅದಾದಮೇಲೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆಲ್ಲ ಕುಂಕುಮ ಕೊಟ್ವಿ. ಹಾಗೆ ತೆಂಗಿನಕಾಯಿ ಎಲ್ಲ ನಾವು ತಾಂಬೂಲ ಎಲ್ಲ ಏನು ತಂದಿದ್ವಿ ಅದೆಲ್ಲ ಖಾಲಿ ಆದಮೇಲೆ ಹಣ್ಣೆಲ್ಲ ಐತಲ್ಲ ಅದನ್ನು ಸೇರಿಸಿ ಕೊಟ್ವಿ.
ರೂಪ ಹಾಗೆ 9 ಜನಕ್ಕೆ ಮುತ್ತೈದೆಯರಿಗೆಲ್ಲ ಕುಂಕುಮ ಕೊಟ್ಟು ಆಶೀರ್ವಾದನೂ ತಗೊಂಡ್ಲು. ಅದಾದಮೇಲೆ ಶಾಕಾಂಬರಿ ದರ್ಶನ ಮಾಡಿಕೊಂಡು ಶಿವ ಪಾರ್ವತಿ ಆಂಜನೇಯ ಸ್ವಾಮಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆ ಈ ಥರ ಮಕ್ಕಳು ಯಾರು ಭರತನಾಟ್ಯಂ ಕಲ್ತಿರ್ತಾರೋ ಆಗ ಫ್ರೈಡೇಸ್ ಎಲ್ಲ ಏನಿರುತ್ತೆ ಸಂಜೆ ಈವ್ನಿಂಗ್ ಈ ಥರ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇರುತ್ತೆ. ನೀವು ಅಲ್ಲಿ ಚೇರ್ಸ್ ಎಲ್ಲ ಹಾಕಿದ್ರೆ ನೋಡ್ಕೊಂಡು ಸಹ ಕೂತ್ಕೋಬೋದು. ಹಾಗೆ 9ನೇ ವಾರ ನಮ್ಮಮ್ಮ ನಿಂಬೆಹಣ್ಣಿನ ದೀಪ ಹಚ್ಚಬೇಕಿತ್ತು, ಅದು ಹಚ್ಕೊಂಡು ಬೆಳ್ಕೊಂಡು ದೇವ್ರ ಮುಂದೆ ಎಲ್ಲ ಇಟ್ಟು ಊಟದ ವ್ಯವಸ್ಥೆ ನಡೀತಾ ಇರುತ್ತಲ್ಲ ಅಲ್ಲಿಗೆ ಬಂದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಟೊಮೆಟೊ ಬಾತ್ ಹಾಗೆ ಕಡಲೆಬೇಳೆ ಅಕ್ಕಿದು ಪಾಯಸ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಬಂದಿರೋರಿಗೆಲ್ಲ ಊಟದ ವ್ಯವಸ್ಥೆ ಇತ್ತು, ಚೇರ್ಸ್ ಎಲ್ಲ ಹಾಕಿದರು. ನಾವೆಲ್ಲರೂ ಸೇರಿ ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಮನೆಯವರಿಗೂ ಪ್ರಸಾದ ತೊಗೊಂಡು ಬಂದ್ವಿ. ಅದಾದಮೇಲೆ ದೇವ್ರನ್ನ ಅಲಂಕಾರ ತುಂಬ ಚೆನ್ನಾಗಿತ್ತು. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching.